ನೀವು ನೋಡ್ತಾ ಇದ್ದೀರಾ Guarantee News, ನಾನು ಪ್ರಭುದೇವ್. ಇವತ್ತಿನ ಮೂವತ್ತು ಜಿಲ್ಲೆಯ ಮೂವತ್ತು ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಅಕ್ರಮ ಹಣ ವರ್ಗಾವಣೆ ಆರೋಪದಡಿ ಇಡಿ ದಾಖಲಿಸಿದ್ದ ಕೇಸ್ನಲ್ಲಿ ಬಂಧಿಸಲ್ಪಟ್ಟಿದ್ದ ಕಾರವಾರ ಶಾಸಕ ಸತೀಶ್ ಸೈಲ್ಗೆ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಅನಾರೋಗ್ಯದ ಕಾರಣಕ್ಕೆ ಚಿಕಿತ್ಸೆ ಪಡೆಯಲು ಹೈಕೋರ್ಟ್ ಜಾಮೀನು ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿದೆ. ಎಂಟು ವಾರಗಳಿಗೊಮ್ಮೆ ಆರೋಗ್ಯದ ಸ್ಥಿತಿಗತಿ ಬಗ್ಗೆ ವೈದ್ಯಕೀಯ ವರದಿಯನ್ನು ಸಲ್ಲಿಸಬೇಕು. ಪ್ರಾಸಿಕ್ಯೂಷನ್ ಸಾಕ್ಷ್ಯದ ಮೇಲೆ ಪ್ರಭಾವ ಬೀರಬಾರದು ಎಂಬುದು ಸೇರಿದಂತೆ ಐದು ಲಕ್ಷ ಮೊತ್ತದ ವೈಯಕ್ತಿಕ ಬಾಂಡ್ ಹಾಗೂ ಒಬ್ಬರ ಶ್ಯೂರಿಟಿ ಪಡೆದು ಷರತ್ತುಬದ್ಧ ಜಾಮೀನು ನೀಡಿ ಹೈಕೋರ್ಟ್ ಆದೇಶಿಸಿದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಗೊಂದಲ ವಿಚಾರದ ಕುರಿತು Davanagere ಯಲ್ಲಿ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಮಾತನಾಡಿದ್ದಾರೆ. ಸಿಎಂ ಬದಲಾವಣೆ ವಿಚಾರ ಒಪ್ಪಂದ ಆಗಿದೆಯೋ ಇಲ್ವೋ, ಆಗಿದ್ರೆ ಆಗಿದೆ ಅಂತ ಹೇಳಿ, ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ಹೇಳಿ, ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ ಅನ್ನೋದಾದ್ರೆ ನಾನು ಸ್ವಾಗತ ಮಾಡ್ತೀನಿ. ನಾನು ಡಿ ಕೆ ಶಿವಕುಮಾರ್ ಹೆಸರಲ್ಲಿ ಪ್ರಮಾಣ ವಚನ ತೆಗೆದುಕೊಂಡವನು, ಅವರು ಸಿಎಂ ಆಗಲಿ ಅನ್ನೋ ಆಸೆ ನನಗೂ ಇದೆ. ಸದ್ಯದಲ್ಲೇ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರನ್ನ ಹೈಕಮಾಂಡ್ ದೆಹಲಿಗೆ ಕರೆಸಿಕೊಳ್ಳುವ ಸಾಧ್ಯತೆ ಇದೆ. ಆದಷ್ಟು ಬೇಗ ಹೈಕಮಾಂಡ್ ಈ ಗೊಂದಲ ಬಗೆಹರಿಸಬೇಕು ಅಂತ ಮನವಿ ಮಾಡಿದ್ದಾರೆ.
ನಮ್ಮನ್ನೇನು ಕರೆದಿಲ್ಲ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಕರೀತಾರೆ ಅಂತ ಹೇಳಿದರು. ಸೆಕೆಂಡಿಗೆ ಅಂತ ಹೇಳಿದ್ರು. ಸದನ ಮುಂದುವರೆದ್ರಿಂದ ಮತ್ತೊಮ್ಮೆ ಡೇಟ್ ಕರಿಬೋದು ಅನ್ನೋದು ಕಾಯ್ತಾ ಇದ್ವಿ. ಡೇಟ್ ಇನ್ನು ಫಿಕ್ಸ್ ಆಗಿರೋ ಕಾರಣ
ಯಾವ ಕಾರಣಕ್ಕೆ ಸರ್?
ಗೊತ್ತಿಲ್ಲ, ಅದು ಯಾವ ವಿಷಯ ಅನ್ನೋದು ಗೊತ್ತಿಲ್ಲ.
ಯಾಕಂದರೆ ಸೀಟ್ ಹಂಚಿಕೆನ?
ಏನು ನಿಮ್ಮಲ್ಲಿ ಏನು ಮುಖ್ಯಮಂತ್ರಿ ಗೊಂದಲ ಇತ್ತು, ನಾವೇನು ಮಾಧ್ಯಮದಲ್ಲಿ ನಿಮಗೆಲ್ಲ ಹೇಳಿಕೆ ಕೊಡ್ತಾ ಇದ್ವಿ, ಆ ಒಂದು ಹೇಳಿಕೆ ಕೊಡ್ತಾ ಇದ್ವಲ್ಲ, ಅದಕ್ಕೊಂದು ಇತ್ಯರ್ಥ ಆಡಬೇಕು ಹೈಕಮಾಂಡು ಅಂತ ನಾವೇನು ಪದೇ ಪದೇ ಹೇಳ್ತಾ ಇದ್ವಲ್ಲ, ಆ ವಿಷಯವಾಗಿರ್ಬೋದು ಅಂತ ನಮ್ಮ ಒಂದು ಅನಿಸಿಕೆ. ಅದು ಹೋದ್ಮೇಲೆ ಗೊತ್ತಾಗ್ತದೆ ಯಾವ ವಿಷಯ. ನಮ್ಮನ್ನೇನು ಕರೆದಿಲ್ಲ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಕರೀತಾರೆ ಅಂತ ಹೇಳಿದರು. ಸೆಕೆಂಡಿಗೆ ಅಂತ ಹೇಳಿದ್ರು. ಸದನ ಮುಂದುವರೆದ್ರಿಂದ ಮತ್ತೊಮ್ಮೆ ಡೇಟ್ ಕರಿಬೋದು ಅನ್ನೋದು ಕಾಯ್ತಾ ಇದ್ವಿ. ಡೇಟ್ ಇನ್ನು ಫಿಕ್ಸ್ ಆಗಿರೋ ಕಾರಣ
ಯಾವ ಕಾರಣಕ್ಕೆ ಸರ್? ಯಾಕಂದರೆ ಸೀಟ್ ಹಂಚಿಕೆನ?
ಗೊತ್ತಿಲ್ಲ, ಅದು ಯಾವ ವಿಷಯ ಅನ್ನೋದು ಗೊತ್ತಿಲ್ಲ. ಏನು ನಿಮ್ಮಲ್ಲಿ ಏನು ಮುಖ್ಯಮಂತ್ರಿ ಗೊಂದಲ ಇತ್ತು, ನಾವೇನು ಮಾಧ್ಯಮದಲ್ಲಿ ನಿಮಗೆಲ್ಲ ಹೇಳಿಕೆ ಕೊಡ್ತಾ ಇದ್ವಿ, ಆ ಒಂದು ಹೇಳಿಕೆ.
ವಿಧಾನಸಭೆಯಲ್ಲಿ ಶಾಸಕ ಶಿವಲಿಂಗೇಗೌಡ ವೈಯಕ್ತಿಕ ನಿಂದನೆ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ Chikkaballapura ದಲ್ಲಿ ಶಾಸಕ ಎಸ್ಆರ್ ವಿಶ್ವನಾಥ್ ಕಿಡಿಕಾರಿದ್ದಾರೆ. ಶಿವಲಿಂಗೇಗೌಡ ಮಾನಸಿಕ ಸ್ಥಿಮಿತ ಕಳೆದುಕೊಂಡಿದ್ದು ಮಂತ್ರಿಯಾಗಬೇಕು ಎನ್ನುವ ಕಾರಣಕ್ಕೆ ಆರ್ಎಸ್ಎಸ್ನ ಬೈತಾರೆ. ಆರ್ಎಸ್ಎಸ್ ಬೈಯೋದ್ರಿಂದ ಪ್ರಿಯಾಂಕ್ ಖರ್ಗೆ ಡಿಸಿಎಂ ಆಗ್ತಾರೆ ಅಂದ್ಕೊಂಡಿದ್ದಾರೆ. ನಾವು ಸದನದಲ್ಲಿದ್ದಾಗ ನಮಗೆ ಏನೂ ಕೇಳಿಸ್ಲಿಲ್ಲ, ಕೇಳಿಸಿದ್ರೆ ಅದರ ಕಥೆ ಬೇರೆ ಇರ್ತಾ ಇತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಶಿವಲಿಂಗೇಗೌಡರಿಗೆ ಛೀಮಾರಿ ಹಾಕ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಶಿವಲಿಂಗೇಗೌಡರು ಅದರ ಪರಿಣಾಮ ಎದುರಿಸಲಿದ್ದಾರೆ ಅಂತ ಹೇಳಿದ್ದಾರೆ.
ಮಾನಸಿಕವಾದಂಥ ಸ್ಥೀಮಿತವನ್ನು ಶಿವಲಿಂಗೇಗೌಡರು ಕಳ್ಕೊಂಡಿದ್ರು ಅಂತ ಅನಿಸ್ತದೆ ನಮಗೆ. ಯಾಕಂದರೆ ನಾವು ಬಾವಿಯಲ್ಲಿ ಇದ್ದಿದ್ದರಿಂದ ಆ ಸಂದರ್ಭದಲ್ಲಿ ಅವ್ರು ಏನು ಬೈದ್ರು ನಮಗೂ ಗೊತ್ತಾಗಲಿಲ್ಲ. ಹೊರಗಡೆ ಹೋಗಿ ಮಾಧ್ಯಮಗಳಲ್ಲಿ ನೋಡಿದ್ಮೇಲೆ ಗೊತ್ತಾಗಿರ್ತಕ್ಕಂಥದ್ದು. ಅದಾದಮೇಲೆ ಮಧ್ಯಾಹ್ನದ ಮೇಲೆ ನಾವು ಕೂಡ ಸಾಕಷ್ಟು ಗಲಾಟೆಗಳನ್ನು ಕೂಡ ನಾವು ಮಾಡಿದ್ದೀವಿ. ಸೊ ಅವ್ರಿಗೇನು ಅಂದರೆ ಮಂತ್ರಿ ಆಗ್ಬೇಕು ಅರ್ಜೆಂಟು, ಆರ್ ಎಸ್ ಎಸ್ನ ಬೈದರೆ ಮಂತ್ರಿ ಮಾಡ್ತಾರೆ ಅಂತೇಳಿ ಅವ್ರ ತಲೆಯಲ್ಲೈತೆ. ಪ್ರಿಯಾಂಕ್ ಖರ್ಗೆ ಅವರು ಅದೇನೆ, ಆರ್ ಎಸ್ ಎಸ್ನ ಬೈದು ಬೈದು ಅವ್ರು ಉಪಮುಖ್ಯಮಂತ್ರಿ ಆಗಬೇಕು, ಸಿದ್ದರಾಮಯ್ಯ ಆರ್ ಎಸ್ ಎನ್ ಬೈದು ಮುಖ್ಯಮಂತ್ರಿ ಕಂಟಿನ್ಯೂ ಆಗಬೇಕು. ಸೊ ಈ ಥರದ್ದು ಈ ಥರದವರ ತಲೆಯಲ್ಲಿ ಬಂದಿರತಕ್ಕಂಥದ್ದು, ಇದನ್ನು ನಾವು ಸಹಿಸೋಕ್ಕಾಗೋದಿಲ್ಲ. ಮಾನಸಿಕವಾದಂಥ ಸೀಮಿತ.
ಮಾಲೂರು ಶಾಸಕ ಕೆವೈ ನಂಜೇಗೌಡಗೆ ಸುಪ್ರೀಂ ಕೋರ್ಟ್ ಗುಡ್ ನ್ಯೂಸ್ ಕೊಟ್ಟಿದೆ. ಮತ ಎಣಿಕೆಯಲ್ಲಿ ಲೋಪವಾಗಿದೆ ಎಂದು ಕೋರ್ಟ್ ಮೆಟ್ಟಿಲೇರಿದ ಬಿಜೆಪಿ ಅಭ್ಯರ್ಥಿ ಮಂಜುನಾಥ ಗೌಡಗೆ ಮುಖಭಂಗ ಆಗಿದೆ. ಸುಪ್ರೀಂ ಆದೇಶದ ಮೇರೆಗೆ ಮರು ಮತದಾನ ನಡೆದಿದ್ದು, ಈ ವೇಳೆಯೂ ನಂಜೇಗೌಡರೇ ಗೆಲುವು ಸಾಧಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಬಿಜೆಪಿ ಅಭ್ಯರ್ಥಿ ವಿರುದ್ಧ ನಂಜೇಗೌಡ ಕೇವಲ ಇನ್ನೂರ ನಲವತ್ತೆಂಟು ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಿದ್ರು. ಈ ವೇಳೆ ಲೋಪ ಆಗಿದೆ ಅಂತ ಬಿಜೆಪಿ ಅಭ್ಯರ್ಥಿ ಆರೋಪ ಮಾಡಿದ್ರು. ಆದ್ರಿಂದ ಚುನಾವಣಾ ಆಯೋಗ ರೀಕೌಂಟಿಂಗ್ ನಡೆಸಿ ಬಳಿಕ ಫಲಿತಾಂಶವನ್ನ ಮುಚ್ಚಿದ ಲಕೋಟೆಯಲ್ಲಿ ಸುಪ್ರೀಂಗೆ ಸಲ್ಲಿಸಿತ್ತು. ಇಂದು ನಂಜೇಗೌಡರ ಪರವಾಗಿಯೇ ಫಲಿತಾಂಶ ಬಂದಿದ್ದು, ನಂಜೇಗೌಡ ಸುಪ್ರೀಂ ಕೋರ್ಟ್ಗೆ ಧನ್ಯವಾದ ತಿಳಿಸಿದ್ದಾರೆ. ವಿವಾಹಿತ ಮಹಿಳೆಯ ಮನೆಗೆ ನುಗ್ಗಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರೊಬ್ಬರು ಸಾರ್ವಜನಿಕರಿಂದ ಧರ್ಮದೇಟು ತಿಂದಂತಹ ಘಟನೆ Chikkamagaluru ಇನಲ್ಲಿ ಮಧ್ಯರಾತ್ರಿ ನಡೆದಿದೆ. ಶಂಕರಪುರ ಬಡಾವಣೆಯ ಬೆಲ್ಟ್ ರಸ್ತೆಯಲ್ಲಿರುವ ಮನೆಯೊಂದರಲ್ಲಿ ಘಟನೆ ನಡೆದಿದ್ದು, ಮಹಿಳೆ ಜೊತೆಗಿದ್ದ ಜಿಲ್ಲಾ ಯೂತ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ರಾಯಲ್ ಶರೀಫ್ಗೆ ಯುವಕರು ಥಳಿಸಿದ್ದಾರೆ. ಮಹಿಳೆಯ ಪತಿ ಕೀರ್ತಿ ಮತ್ತು ಅವರ ನಡುವೆ ಗಲಾಟೆ ನಡೆದಿದೆ. ಈ ವಿಷಯ ತಿಳಿದ ಸ್ಥಳೀಯ ಯುವಕರು ಮನೆಯೊಳಗೆ ನುಗ್ಗಿ ರಾಯಲ್ ಶರೀಫ್ಗೆ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಈ ಹಲ್ಲೆಯ ವಿಡಿಯೋಗಳು ಸದ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗಿದೆ.
ಯಾರು ಫ್ರೆಂಡ್ ಆಗ್ಬೇಕು, ಫ್ರೆಂಡ್ ಆಗ್ಬೇಕು.
ಏನ್ ಫ್ರೆಂಡ್ ಹೆಂಗೆ?
ಯಾರಿದು?
ಹ್ಮ್
ನಾನೇ ಭಯ, ಒಂದ್ ನಿಮಿಷ ಒಂದ್ ನಿಮಿಷ.
ನೀನೇನಕ್ಕೆ ಇದು ಮಾಡ್ತಿದ್ಯಾ? ಎಣ್ಣೆ ಸರಿ, ನಿನ್ನ ಪ್ಯಾಂಟ್ ಸಮೇತ ಸಿಕ್ಕಿದೆ. ಏನಾಗ್ಬೇಕು?
ಯಾರು ಫ್ರೆಂಡ್ ಆಗ್ಬೇಕು, ಫ್ರೆಂಡ್ ಆಗ್ಬೇಕು.
ಏನ್ ಫ್ರೆಂಡ್ ಹೆಂಗೆ?
ಯಾರಿದು?
ನಾನೇ ಭಯ, ಒಂದ್ ನಿಮಿಷ ಒಂದ್ ನಿಮಿಷ.
ನೀನೇನಕ್ಕೆ ಇದು ಮಾಡ್ತಿದ್ಯಾ?
ಯಾಕೆ?
ಎಣ್ಣೆ ಸರಿ, ನಿನ್ನ ಪ್ಯಾಂಟ್ ಸಮೇತ ಸಿಕ್ಕಿದೆ. ಏನಾಗ್ಬೇಕು?
ಯಾರು ಫ್ರೆಂಡ್ ಆಗ್ಬೇಕು, ಫ್ರೆಂಡ್ ಆಗ್ಬೇಕು.
ಏನ್ ಫ್ರೆಂಡ್ ಹೆಂಗೆ?
ಯಾರಿದು?
ನಾನೇ.
ಸರ್ಕಾರಿ ವೈದ್ಯನೊಬ್ಬ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಅಕ್ರಮ ನಡೆಸಿರುವ ಘಟನೆ Belagavi ಜಿಲ್ಲೆಯ ರಾಮದುರ್ಗ ಪಟ್ಟಣದಲ್ಲಿ ಬೆಳಕಿಗೆ ಬಂದಿದೆ. ಎಲುಬು ಕೀಲು ತಜ್ಞರಾಗಿರುವ ಎಂಬಿ ತಡಹಾಳ ಎಂಬ ಸರ್ಕಾರಿ ವೈದ್ಯ ಸರ್ಕಾರಿ ಆಸ್ಪತ್ರೆಗೆ ಚಕ್ಕರ್ ಹೊಡೆದು ಖಾಸಗಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಿರಂತರ ಗೈರು ಹಾಜರಾಗಿ ಅಕ್ರಮ ಎಸಗ್ತಾ ಇದ್ದಾನೆ. ಈ ಘಟನೆ ಬಗ್ಗೆ ಜಿಲ್ಲಾಧಿಕಾರಿ ಗಮನಕ್ಕೆ ಇದ್ರೂ ಕೂಡ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಎಷ್ಟು ಇದನ್ನ ಮಾಡಿರಿ ಸರ್?
ಏನು?
ಸುಳ್ಳ ಇಲ್ಲಿ ಪಬ್ಲಿಕ್ನಾಗ ಮಾತಾಡೋದು ಬೇಡ, ಬರ್ರಿ ಸರ್ ಅಷ್ಟೇ.
ಈಗ ಇದು ಪೇಷಂಟ್ ಅದಾವ ಇಲ್ಲ ನೋಡ್ಕೋರಿ ಮೊದಲು, ಆಮೇಲೆ ನಮಗೆ ಹೇಳ್ರಿ.
ಅದ ಈಗ ನೋಡಿ, ನಿಮ್ಮ ಮುಂದೆ ಹಚ್ಚಿದ್ನ ನಾ ಏನು ಹುಚ್ಚು ಹುಚ್ಚು ಮುಚ್ಚು
ಈಗ ನಮಗೆ ಇಷ್ಟು ಹಿಂಗೆ ಹಿಂಗಾದ್ರೆ ನಾವು ಬಿಟ್ಟು ಬಿಡ್ತೇವೆ ಅಂದ್ರೆ ಏನು ಸರ್ ಇದು?
ಹಂಗಲ್ಲ, ನೀವು ನಿಮ್ಮಿಂದ ಅಂತ ಹೇಳ್ತಿಲ್ಲ, ನಿಮ್ಮಿಂದ ಸಂಬಂಧ ಬರ್ತೇನೆ ಅಂತ ಹೇಳ್ತಿಲ್ಲ.
ನೀವು ಮಾತಾಡೋದು ಮಾತಾಡ್ರಿ, ಮಾತಲ್ಲಿ ನಿಮ್ದದ. ಯಾಕಂದ್ರೆ ನೀವು ಪಬ್ಲಿಕ್ಕಿಗೆ ಸರ್ವಿಸ್ ಕೊಡ್ಬೇಕು ಬೇಡ ಸರ್. ಹಿಂಗಾದ್ರೆ ಏನಾಯ್ತು ಅಲ್ಲ ಸರ್, ನಿಮ್ಮ ಪದ್ಧತಿ ಅಲ್ಲದ.
ಹ್ಞೂ.
ಮೊದಲು ಸರ್ಕಾರದಾಗ ನೋಡ್ರಿ, ಆಮೇಲೆ ಇಲ್ಲಿ ನೋಡ್ರಲ್ಲ.
ಎಷ್ಟು ಇದನ್ನ ಮಾಡಿರಿ ಸರ್?
ಏನು?
ಸುಳ್ಳ ಇಲ್ಲಿ ಪಬ್ಲಿಕ್ನಾಗ ಮಾತಾಡೋದು ಬೇಡ, ಬರ್ರಿ ಸರ್ ಅಷ್ಟೇ.
ಈಗ ಇದು ಪೇಷಂಟ್ ಅದಾವ ಇಲ್ಲ ನೋಡ್ಕೋರಿ ಮೊದಲು, ಆಮೇಲೆ ನಮಗೆ ಹೇಳ್ರಿ.
ಅದ ಈಗ ನೋಡಿ, ನಿಮ್ಮ ಮುಂದೆ ಹಚ್ಚಿದ್ನ ನಾ ಏನು ಹುಚ್ಚು ಹುಚ್ಚು ಮುಚ್ಚು
ಈಗ ನಮಗೆ ಇಷ್ಟು ಹಿಂಗೆ ಹಿಂಗಾದ್ರೆ ನಾವು ಬಿಟ್ಟು ಬಿಡ್ತೇವೆ ಅಂದ್ರೆ ಏನು ಸರ್ ಇದು?
ಹಂಗಲ್ಲ, ನೀವು ನಿಮ್ಮಿಂದ ಅಂತ ಹೇಳ್ತಿಲ್ಲ, ನಿಮ್ಮಿಂದ ಸಂಬಂಧ ಬರ್ತೇನೆ ಅಂತ ಹೇಳ್ತಿಲ್ಲ.
ನೀವು ಮಾತಾಡೋದು ಮಾತಾಡ್ರಿ, ಮಾತಲ್ಲಿ ನಿಮ್ದದ. ಯಾಕಂದ್ರೆ ನೀವು ಪಬ್ಲಿಕ್ಕಿಗೆ ಸರ್ವಿಸ್ ಕೊಡ್ಬೇಕು ಬೇಡ ಸರ್.
ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಂದ ಪಿಎಚ್ಡಿ ಥೀಸಸ್ ಸುಟ್ಟು ಹಾಕಿ ಆಕ್ರೋಶ ವ್ಯಕ್ತಪಡಿಸಿರುವಂತಹ ಘಟನೆ Dharwad ದ ಕರ್ನಾಟಕ ವಿವಿ ಆವರಣದಲ್ಲಿ ನಡೆದಿದೆ. ಎಸ್ಸಿ ಎಸ್ಟಿಗೆ ಇರುವಂತಹ ಫೀಸನ್ನು ಈಗಾಗಲೇ ತುಂಬಿದ್ದು, ಇದೀಗ ಎಸ್ಸಿ ಎಸ್ಟಿ ಬದಲಾಗಿ ಜನರಲ್ ಫೀಸ್ ತುಂಬುವಂತೆ ಆಡಳಿತ ಮಂಡಳಿ ಸೂಚಿಸಿದೆ. ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಫೀಸ್ ಕಟ್ಟಿದ ವಿದ್ಯಾರ್ಥಿಗಳು ಇದೀಗ ಎರಡನೇ ವರ್ಷಕ್ಕೆ ಜನರಲ್ ಶುಲ್ಕ ನಾಲ್ಕು ಸಾವಿರ ರೂಪಾಯಿ ಕಟ್ಟುವಂತೆ ವಿವಿ ಸೂಚನೆ ನೀಡಿರುವ ಹಿನ್ನೆಲೆ ಜನರಲ್ ಫೀಸ್ ಆದೇಶವ ಹಿಂಪಡೆಯುವಂತೆ ಒತ್ತಾಯಿಸಿದ್ದಾರೆ.
ಧಿಕ್ಕಾರ ಧಿಕ್ಕಾರ
ಆಡಳಿತಕ್ಕೆ
ಧಿಕ್ಕಾರ ಧಿಕ್ಕಾರ.
ವಿಶ್ವವಿದ್ಯಾಲಯ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧ ಇರ್ತಕ್ಕಂಥ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವ್ಯವಸ್ಥೆಯ ವಿರುದ್ಧ ಅತ್ಯಂತ ಮನನೊಂದು ಇಡೀ ಜೀವನದಕ್ಕೂ ಅಸ್ಪೃಶ್ಯತೆ, ಆ ನೋವು ಮಾಡಿ ಅಭ್ಯಾಸ ಮಾಡಿದ್ರು ಕೂಡ ಹೆಚ್ಚಿನ ಫೀ ಸಲುವಾಗಿ ಒಬ್ಬ ಎಸ್ ಸಿ ಎಸ್ ಟಿ ಅವರು ಜನರಲ್ ಫೀ ಕಟ್ಟಬೇಕಂತಕ್ಕಂಥ
ಧಿಕ್ಕಾರ ಧಿಕ್ಕಾರ
ಆಡಳಿತ ವರ್ಗಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಆಡಳಿತ ವರ್ಗಕ್ಕೆ ಧಿಕ್ಕಾರ. ಬೇಕು ಬೇಕು.
ಅಂಬೇಡ್ಕರ್ ನಮಗೆ ಹಾಕುತ್ತಾ ಮಾನವ ಅವರೇ, ನನ್ನ ಸಹೋದರಿ ಆರು ವರ್ಷಗಳ ಕಾಲ ಕಷ್ಟಪಟ್ಟು ರಾತ್ರಿ ಕೂಡ ತನ್ನ ಥೀಸನ್ನು ಸುಟ್ಟಿದ್ದಾರೆ. ದಯವಿಟ್ಟು ನಮ್ಮ ನ್ಯಾಯ ಕೊಡಿ. ಮಾನ್ಯ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರೇ, ಸಿದ್ದರಾಮಯ್ಯ ಅವರೇ, ಮಾನ್ಯ ಸಾಮಾಜಿಕ ನ್ಯಾಯ ಸಾಮಾಜಿಕ ನಾಯಕರೇ, ನಿಮ್ಮ ಸಾಮಾಜಿಕ ಬೆಂಕಿ ಬಿತ್ತು. ಇಲ್ಲಿ ಎಸ್ ಎಸ್ ಟಿ ವಿದ್ಯಾರ್ಥಿಗಳ ಸಿ ಎಂ ಪಿ ಕೊಡ್ತಾ ಇದ್ದಾರೆ.
ಧಿಕ್ಕಾರ, ಧಿಕ್ಕಾರ, ಆಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ. ವಿಶ್ವವಿದ್ಯಾಲಯ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧ ಇರ್ತಕ್ಕಂಥ.
ಅಬಕಾರಿ ಸಚಿವರ ವಿರುದ್ಧ Shivamogga ಜಿಲ್ಲಾ ಬಿಜೆಪಿಯಿಂದ ಪ್ರತಿಭಟನೆ ನಡೆಸಿದರು. ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ. ಅಬಕಾರಿ ಸಚಿವ ತಿಮ್ಮಾಪುರ್ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಹೆಸರಿಗೆ ತಕ್ಕಂತೆ ನಡೆದುಕೊಳ್ತಾ ಇದೆ. ಕಾಂಗ್ರೆಸ್ ಮೂರು ಸಿಗಳಿಗೆ ಒತ್ತು ಕೊಡ್ತಾ ಇದೆ. ಕಲೆಕ್ಷನ್, ಕಮಿಷನ್ ಹಾಗೂ ಕರಪ್ಷನ್ಗೆ ಆದ್ಯತೆ ಕೊಟ್ಟಿದೆ. ಮೊನ್ನೆ ರೈಡ್ ಆದಾಗ ಮಂತ್ರಿಗಳಿಗೆ ಹಣ ಕೊಡಬೇಕು ಅಂತ ಅಧಿಕಾರಿಯೇ ಎಲ್ಲವನ್ನ ಹೇಳಿದ್ದಾರೆ. ಏರಿಯಾವಾರು ಅಮೌಂಟ್ ಫಿಕ್ಸ್ ಮಾಡಿ ಭ್ರಷ್ಟಾಚಾರ ನಡೆಸಿದ್ದಾರೆ ಅಂತ ಪ್ರತಿಭಟನೆಯಲ್ಲಿ ಎಂಎಲ್ಸಿ ಡಾಕ್ಟರ್ ಧನಂಜಯ್ ಸರ್ಜಿ ಕಿಡಿಕಾರಿದ್ದಾರೆ.
ದೇಶದ ಅತ್ಯಂತ ಪ್ರಾ
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ತೊಲಗಲಿ ತೊಲಗಲಿ ದೇಶದ್ರೋಹಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಗೀರ್ ಅಹಮದ್ ಅಲ್ಲೇನ್ರಿ? ನಜೀರ್ ಅಹಮದ್ ನಜೀರ್ ಅಹಮದ್ ಈ ದೇಶದ ಅತ್ಯಂತ ಪ್ರಾಮಾಣಿಕ ದೇಶಭಕ್ತ.
ಜಿಂದಾಬಾದ್ ಜಿಂದಾಬಾದ್.
ಮೈಸೂರಿನಲ್ಲಿ ಇಂದು ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದು, ಇಬ್ಬರು ಭ್ರಷ್ಟರಿಗೆ ಸೇರಿದ ಒಟ್ಟು ಏಳು ಸ್ಥಳದಲ್ಲಿ ಸರ್ಚಿಂಗ್ ನಡೆಸಿದ್ದಾರೆ. Mysuru ಮಹಾನಗರ ಪಾಲಿಕೆ ಹಾಗೂ ಟಿ ನರಸೀಪುರ ಪುರಸಭೆ ಜೆಇ ಕೆಆರ್ ಚಂದ್ರಶೇಖರ್ ಮನೆ ಹಾಗೂ ಕಚೇರಿಯಲ್ಲಿ ದಾಳಿ ನಡೆಸಲಾಗಿದೆ. ಚಂದ್ರಶೇಖರ್ಗೆ ಸಂಬಂಧಿಸಿದ ಮೈಸೂರಿನ Vijayanagara ದ ನಿವಾಸ, ಕೆಜಿ Koppala ನಿವಾಸ ಹಾಗೂ ಟಿ ನರಸೀಪುರ ಕಚೇರಿ ಸೇರಿ ಒಟ್ಟು ನಾಲ್ಕು ಕಡೆ ಏಕಕಾಲದಲ್ಲಿ ದಾಳಿ ನಡೆಸಿ ಅರವತ್ತು ಲಕ್ಷ ಹಣ ಪತ್ತೆ ಹಚ್ಚಿದ್ದಾರೆ. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಇಲಾಖೆ deputy electrical engineer Altaf Hussain ಜಕಾರ್ತಿಗೆ ಸೇರಿದ ಎರಡು ನಿವಾಸ ಹಾಗೂ ಕಚೇರಿಯಲ್ಲಿ ದಾಳಿ ಮಾಡಿ ದಾಖಲೆಗಳನ್ನು ವಶಕ್ಕೆ ಪಡೆದಿದ್ದಾರೆ. Bidar ಜಿಲ್ಲೆಯಲ್ಲಿ ಮೊಳಕೇರ ಸ್ಫೋಟ ಮಾಸುವ ಮುನ್ನವೇ ಮತ್ತೊಂದು ಅವಘಡ ಸಂಭವಿಸಿದೆ. ಹುಮನಾಬಾದ್ ಕೈಗಾರಿಕಾ ಪ್ರದೇಶದಲ್ಲಿ ಬೇಕಾಬಿಟ್ಟಿ ವೇಸ್ಟ್ ಕೆಮಿಕಲ್ ಸುರಿದಿರುವುದರಿಂದ ಬೆಂಕಿ ಅವಘಡ ಸಂಭವಿಸಿದೆ. ಸ್ಥಳಕ್ಕೆ ತಹಶೀಲ್ದಾರ್, ಡಿವೈಎಸ್ಪಿ, ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿಗಳಿಂದ ಪರಿಶೀಲನೆ ನಡೆಸಲಾಗಿದೆ. ಇನ್ನು ಹುಮನಾಬಾದ್ ಜನರ ಪಾಲಿಗೆ ಈ ಕೆಮಿಕಲ್ ಫ್ಯಾಕ್ಟರಿಗಳೇ ಕಂಟಕವಾಗಿದ್ದು, ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಗ್ರಹ ಮಾಡ್ತಾ ಇದ್ದಾರೆ.
Chikkaballapura ದಲ್ಲಿ ದಿನದಿಂದ ದಿನಕ್ಕೆ ಪುಂಡರ ಅಟ್ಟಹಾಸ ಹೆಚ್ಚಾಗುತ್ತಲೇ ಇದೆ. ನಡುರಾತ್ರಿಯಲ್ಲಿ ಕಿಡಿಗೇಡಿಗಳ ಗುಂಪೊಂದು ಜಿಲ್ಲಾಸ್ಪತ್ರೆಯ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ. ಪುಂಡರು ಪಾರಿವಾಳ ಕಳ್ಳತನಕ್ಕೆ ಬಂದಿದ್ದ ಜಾಗಕ್ಕೆ ಮತ್ತೆ ಟಾರ್ಗೆಟ್ ಮಾಡಿದ್ದು ಅನ್ಯಕೋಮಿನ ಯುವಕರಿಂದ ಕೃತ್ಯ ನಡೆದಿರುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಇನ್ನು ಕಿಡಿಗೇಡಿಗಳ ಕೀಚಕ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. Yadgiri ಯಲ್ಲಿ ಸಡಗರ ಸಂಭ್ರಮದಿಂದ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಯವರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ನಗರದ ವಾಲ್ಮೀಕಿ ವೃತ್ತದ ಬಳಿ ಇರುವ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಕೇಕ್ ಕತ್ತರಿಸುವುದರ ಮೂಲಕ ಸ್ವಾಮೀಜಿ ಜನ್ಮ ದಿನಾಚರಣೆಯನ್ನು ಆಚರಿಸಿದರು. ಈ ವೇಳೆ ಅಭಿಮಾನಿಗಳು ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಯವರಿಗೆ ಇನ್ನಷ್ಟು ಧಾರ್ಮಿಕ, ಶೈಕ್ಷಣಿಕ, ಸಮಾಜ ಸೇವೆ ಮಾಡಲು ಹೆಚ್ಚಿನ ಶಕ್ತಿ ಕರುಣಿಸಲೆಂದು ಪೂಜೆ ನೆರವೇರಿಸಿದರು. ಸಂಭ್ರಮದ ವೇಳೆ ನಮ್ಮ ಕರ್ನಾಟಕ ಸೇನೆ ಸದಸ್ಯರು ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಸ್ವಾಮೀಜಿ ಬರ್ತ್ಡೇ ಜನ್ಮದಿನ ಆಚರಣೆ ಮಾಡೋ ಎಜುಕೇಶನ್ ಕೂಡ ಕೊಡುವಂತ ಕೆಲಸ ಮಾಡ್ತಾ ಇದ್ರೆ ಅವರಿಗೆ ಭಗವಂತ ಇನ್ನ ಹೆಚ್ಚಿನ ಶಕ್ತಿ ಕೊಡಲಿ ಎಂದು.
ಪುರಸಭೆ ಅಂಗಡಿ ಮಳಿಗೆ ಟೆಂಡರ್ ಅಕ್ರಮದ ವಿರುದ್ಧ ಎಐ ತಂತ್ರಜ್ಞಾನ ಬಳಸಿ ಯುವಕನೊಬ್ಬ ವಿನೂತನವಾಗಿ ಪ್ರತಿಭಟನೆ ಮಾಡಿದ್ದಾನೆ. Tumakuru ಜಿಲ್ಲೆ ಮಧುಗಿರಿ ಪುರಸಭೆ ಅಂಗಡಿ ಮಳಿಗೆ ಹರಾಜಿನಲ್ಲಿ ಗೊಂದಲ ಸೃಷ್ಟಿಸಿ ಸಾರ್ವಜನಿಕರಿಗೆ ವಂಚನೆಯಾಗಿದೆ ಎನ್ನಲಾಗಿತ್ತು. ಅಂದಿನ ಪುರಸಭಾಧ್ಯಕ್ಷ ಮಂಜುನಾಥ್ ಲಾಲಾಪೇಟೆ ಹಾಗೂ ಮುಖ್ಯಾಧಿಕಾರಿ ಸುರೇಶ್ ಮೇಲೆ ಗಂಭೀರ ಆರೋಪ ಕೇಳಿಬಂದಿದೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬೇಸತ್ತು ಎಐ ತಂತ್ರಜ್ಞಾನ ಬಳಸಿ ಕಿರುಚಿತ್ರ ಮಾಡಿ ಸಾರ್ವಜನಿಕರಿಗೆ ಅಕ್ರಮದ ಬಗ್ಗೆ ಅರಿವು ಮೂಡಿಸುವ ಪ್ರಯತ್ನ ಮಾಡಿದ್ದಾರೆ. Mandya ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಿರ್ಗತಿಕರು ಮತ್ತು ಬಡ ಕುಟುಂಬಗಳಿಗೆ ವಿವಿಧ ರೂಪದಲ್ಲಿ ನೆರವು ನೀಡಲಾಗ್ತಾ ಇದೆ. ನಿರ್ಗತಿಕರಿಗೆ ಅವರ ಜೀವನಕ್ಕೆ ಅಗತ್ಯವಾದ ಪರಿಕರ ಮತ್ತು ಆಹಾರ ಸಾಮಗ್ರಿ ಇರುವ ವಾತ್ಸಲ್ಯ ಕಿಟ್ ನೀಡಿ ಸಹಾಯ ಮಾಡಲಾಗಿದೆ. ಇದರ ಜೊತೆಗೆ ತೀರಾ ಬಡತನದಲ್ಲಿರುವ ಮತ್ತು ಅಸಹಾಯಕ ಸ್ಥಿತಿಯಲ್ಲಿರುವ ನಿರ್ಗತಿಕರಿಗೆ ಸಂಸ್ಥೆಯ ವತಿಯಿಂದ ಮಾಸಿಕ ತಲಾ ಒಂದು ಸಾವಿರ ರೂಪಾಯಿಗಳಂತೆ ಪಿಂಚಣಿ ನೀಡಲಾಗ್ತಾ ಇದೆ. ಸಂಘದ ಈ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಆದ್ರೆ ಅವ್ರಿಗೆ ಮಾತು ಬರಲ್ಲ.
ಫೋನ್ ಮಾಡಲ್ಲ ರವಿ.
ಅವರೇ ಬೇಡ ಅಂತವ್ರಾ?
ಫೋನ್ ಮಾಡಿದ್ರೆ ಬೇಡ ಅಂತ ಫೋನ್ ಹೇಳೋಳೆ.
ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೃಶ್ರೀ ಅಮ್ಮನವರ ಕಲ್ಪನೆಯಂತೆ ಇವತ್ತು ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಮೂವತ್ತೊಂದು ನಿರ್ಗತಿ.
Raichur ಇನ ಸಿಂಧನೂರಿನಲ್ಲಿ ರೈಲಿಗೆ ತಲೆ ಕೊಟ್ಟು ಯುವತಿ ಆತ್ಮಹತ್ಯೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಪ್ರಿಯಕರ ಕೈಕೊಟ್ಟಿದ್ದಕ್ಕೆ ಯುವತಿ ಸೂಸೈಡ್ ಅನ್ನೋದು ಬೆಳಕಿಗೆ ಬಂದಿದೆ. ಫೇಸ್ಬುಕ್, ಇನ್ಸ್ಟಾಗ್ರಾಂನಿಂದ ಪರಿಚಯವಾಗಿ ಯುವತಿ ಪ್ರೀತಿಗೆ ಬಿದ್ದಿದ್ದಾಳೆ. ಇನ್ನು ಪ್ರೀತಿ ವಿಚಾರ ಮದುವೆ ಹಂತಕ್ಕೆ ಹೋದಾಗ ಯುವತಿಗೆ ಕೈಕೊಟ್ಟು ಬೇರೊಬ್ಬಳ ಜೊತೆ ಮದುವೆ ಮಾಡ್ಕೊಳ್ಳೋದಕ್ಕೆ ಯುವಕ ಪ್ಲಾನ್ ಮಾಡಿರೋದು ಗೊತ್ತಾಗಿದೆ. ಈ ಹಿನ್ನೆಲೆ ಮನನೊಂದು ರೈಲಿಗೆ ತಲೆ ಕೊಟ್ಟು ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ತಿಳಿದು ಬಂದಿದೆ. ಸುದ್ದಿ ಮುಂದುವರಿಯತ್ತೆ ಚಿಕ್ಕ ಬ್ರೇಕ್ನ ನಂತರ.
ಹೇಗಿದೆ ಈ ಮ್ಯಾಜಿಕ್? ಈ ಮ್ಯಾಜಿಕ್ ನಿಮ್ಮ ಲಲಿತಾ ಜ್ಯುವೆಲರಿಲಿ ಮಾತ್ರ. ಹಳೆ ಆಭರಣಗಳನ್ನು ಕೊಟ್ಟು ಫೈವ್ ಟು ಲೆವೆನ್ ಮಂತ್ಸ್ ನಲ್ಲಿ ಅದೇ ವೇಟ್ಗೆ ಹೊಸ ಆಭರಣಗಳನ್ನು ತಗೊಳ್ಳಿ. ಎಕ್ಸ್ಟ್ರಾವಾಗಿ ಒಂದು ರೂಪಾಯಿ ಕೊಡಬೇಡಿ. Magic old gold exchange.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ ಹದಿನೆಂಟು ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ ದೊಡ್ಮನೆ ಚಿಕನ್ ಮಸಾಲ.
ನಾನು ಹೌಸ್ ವೈಫು. ನನಗೆ ಮೂರು ವರ್ಷದಿಂದ ಆರ್ಥೆಟಿಕ್ ಸಮಸ್ಯೆ ಇತ್ತು. ಇದರಿಂದ ಮೆಟ್ಲು ಹತ್ತಕ್ಕೆ, ಮನೆ ಕೆಲಸ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಆಪರೇಷನ್ ಮಾಡಿಸ್ಕೊಂಡ್ರೆ ನೋಡ್ಕೊಳ್ಳೋರು ಯಾರೂ ಇಲ್ಲ ಅನ್ನೋ ಭಯ ಕಾಡ್ತಿತ್ತು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಹತ್ತು ದಿನ ಟ್ರೀಟ್ಮೆಂಟ್ ತಗೊಂಡೆ. ಯಾವುದೇ ಆಪರೇಷನ್ ಇಲ್ದೆ ನೋವೆಲ್ಲ ಕಡಿಮೆ ಆಗೋಯ್ತು.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ನಮ್ಮನ್ ಯಾವಾಗ ಶಿಕಾರಿ ಮಾಡ್ತಾನಂತೆ ನಿಮ್ಮಣ್ಣ?
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಮೂರು ಆರು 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 ಐದು ಅಥವಾ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ನಾಲ್ಕು ಆರು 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 ಐದು.
ನಿಮ್ಮ ಹಳೆ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
ಬಾ ತಾತ, ಆಟ ಆಡೋಣ. ನನಗ್ ಪ್ರಾಮಿಸ್ ಮಾಡಿದ್ದೆ ತಾನೇ?
ನಮ್ಮ ಪ್ರಾಮಿಸನ್ ಯಾವತ್ತೂ ಮರಿಬಾರ್ದು ಅಂತ ಚಿಕ್ಕ ವಯಸ್ಸಲ್ಲಿ ನೀವೇ ಹೇಳಿದ್ರಲ್ಲ ಅಪ್ಪ. ಸಂಬಂಧಗಳು ಬಲವಾಗುವುದು ಭರವಸೆಗಳನ್ನು ಉಳಿಸಿಕೊಂಡಾಗ. ಅಮೃತ್ ನೋನಿ ಪೇನ್ ಆಯಿಲ್ ಹಾಗೆ.
ಕೊನೆಗೂ ರಿವೀಲ್ ಆಯ್ತು ರಾಜಮೌಳಿ ವಾರಣಾಸಿ ವರ್ಲ್ಡ್.
ಮೂರು ಗಂಟೆ ಸಿನಿಮಾ, ಇಪ್ಪತ್ತೈದು ನಿಮಿಷ Ramayana, no sequel.
Around three three hours definitely. So one one film.
Mahesh versus Prithviraj, Rudra Kumbha tug of war. ಎರಡ್ ಸಾವಿರದ ಇಪ್ಪತ್ತೇಳರಿಂದ ಕ್ರಿಸ್ತಪೂರ್ವ ಏಳು ಸಾವಿರಕ್ಕೆ ಟೈಮ್ ಟ್ರಾವೆಲ್, ಎಐ ಇಲ್ವೇ ಇಲ್ಲ. ಒಂದೇ ಒಂದು ದೃಶ್ಯಕ್ಕೆ ತೊಂಬತ್ನಾಲ್ಕು ಟೇಕ್ಸ್, ಊಟಕ್ಕಿಲ್ಲ ಐದು ನಿಮಿಷ break. World of Varanasi global exclusive. Guarantee picture ವೀಕ್ಷಿಸಿ ಸಂಜೆ ಏಳು ಮೂವತ್ತಕ್ಕೆ.
Welcome back. ಉಳಿದಿರುವ ಸುದ್ದಿಗಳತ್ತ ಗಮನ ಹರಿಸೋಣ. Bidar ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಡಾಕುಳಗಿ ಗ್ರಾಮದಲ್ಲಿ ಭೂಕಂಪನದ ಅನುಭವ ಆಗಿದೆ. ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಭೂಕಂಪನದ ಅನುಭವ ಆಗಿದೆ. ಭೂಮಿ ಕಂಪಿಸಿದ ಅನುಭವವಾದಾಗ ಚಿಕ್ಕ ಚಿಕ್ಕ ಮಕ್ಕಳ ಸಮೇತ ಮನೆಯಿಂದ ಸಾರ್ವಜನಿಕರು ಹೊರಗಡೆಗೆ ಓಡಿ ಬಂದಿದ್ದಾರೆ. ನಾಲ್ಕು ದಿನಗಳ ಹಿಂದೆಯೂ ಇದೇ ರೀತಿ ಭೂಮಿ ಕಂಪಿಸಿತ್ತು. ಸಾರ್ವಜನಿಕರು ಆತಂಕದಲ್ಲಿದ್ದರೂ ಈವರೆಗೂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿಲ್ಲ. ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮಾಡ್ರಿ ಧಡಮ್ ಅಂತೇಳಿ ಮೊದಲ ಸಪ್ಪಳಾಯ್ತು. ಆದ ನಂತರ ಸ್ವಲ್ಪ ಮನೆ ಅಳಗಾಡ್ತು, ತಗಡ ಎಲ್ಲ ಧುಡುಮ್ ಧುಡುಮ್ ಸಪ್ಪಳ ಬಂತು. ಮತ್ತೇನದ, ನೀವು ಯಾರ ಬಂದು ಇಲ್ಲಿ ಚೆಕ್ ಮಾಡ್ರಿ. ಮಕ್ಕಳೆಲ್ಲ ಹೊರ ರೋಡ್ ಮೇಲೆ ಬಂದು ಕೂಡ್ಲತ್ತವ, ಮಕ್ಕಳತ್ತ ಇಲ್ಲ, ಅಂಜಿಕೆ ಆಗ್ತಾವ ಮಕ್ಕಳಿಗೆ. ಧಡಮ್ ಅಂತೇಳಿ ಮೊದಲ ಸಪ್ಪಳಾಯ್ತು. ಆದ ನಂತರ ಸ್ವಲ್ಪ ಮನೆ ಅಳಗಾಡ್ತು, ತಗಡ ಎಲ್ಲ ಧುಡುಮ್ ಧುಡುಮ್ ಸಪ್ಪಳ ಬಂತು. ಮತ್ತೇನದ, ನೀವು ಯಾರ ಬಂದು ಇಲ್ಲಿ ಚೆಕ್ ಮಾಡ್ರಿ. ಮಕ್ಕಳೆಲ್ಲ ಹೊರ ರೋಡ್ ಮೇಲೆ ಬಂದು ಕೂಡ್ಲತ್ತವ.
ಭೂಕಂಪಿನ ಶಬ್ದ ಆಗಿ ಎಲ್ಲರ ಎಲ್ಲ ಜನ ಭಯಭೀತರಾಗಿ ಎಲ್ಲ ಮಕ್ಕಳು ಎಲ್ಲ ರೋಡ್ ಮೇಲೆ ಬಂದು ಕುಂತಿದ್ದಾರೆ. ದಯಮಾಡಿ ಈ ಡಿಪಾರ್ಟ್ಮೆಂಟ್ ಆಫೀಸರ್ಗಳಾಗಲಿ, ಇವು ರಾಜಕೀಯ ನಮ್ಮ ಎಲೆಕ್ಟೆಡ್ ವ್ಯಕ್ತಿಗಳಾಗಲಿ ಎಲ್ಲರೂ ಸ್ವಲ್ಪ ಗಮನ ಹರಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ. ಅದೇ ರೀತಿಯಾಗಿ ಒಂದು ಮೂರ್ನಾಲ್ಕು ದಿವಸವೂ ಕೂಡ ಒಂದು ಎರಡು ಮೂರು ಸರ್ತಿನೂ ಈ ಥರ ಶಬ್ದ ಆಗಿದೆ. ಸ್ವಲ್ಪ ದಯಮಾಡಿ ಇದು ಕಾರಂಜ ನಿರಸ್ತರ ಜನರು ಆಲ್ಮೋಸ್ಟ್ ಇದ್ದಾರೆ ಅವರು.
ಸಾರ್ವಜನಿಕವಾಗಿ ಮಚ್ಚು ಹಿಡಿದು ರೀಲ್ಸ್ ಮಾಡಿ ಜೈಲಿಗೆ ಹೋಗಿ ಬಂದಿದ್ದ ಬಿಗ್ ಬಾಸ್ ಸ್ಪರ್ಧಿ ರಜತ್ ಈಗ ಮತ್ತೆ ವಿವಾದಕ್ಕೆ ಸಿಲುಕಿದ್ದಾರೆ. Mysuru ಇನ ಪಾರಂಪರಿಕ ಕಟ್ಟಡವಾದ ಹಳೆ ಜಿಲ್ಲಾಧಿಕಾರಿ ಕಚೇರಿ ಬಳಿ ಸಿಗರೇಟ್ ಸೇದುತ್ತಾ ನಡೆಸಿದ ಫೋಟೋಶೂಟ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ರಜತ್ ವಿರುದ್ಧ ಕರ್ನಾಟಕ ಸೇನಾಪಡೆ ಸಂಘಟನೆಯಿಂದ ಸಮಾಜಕ್ಕೆ ಕೆಟ್ಟ ಸಂದೇಶ ಸಾರಿರುವ ರಜತ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ Mysuru ಇನ ಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಲಾಗಿದೆ.
ಎಲ್ಲರ ಗಮನ ನನ್ನ ಕಡೆ ಇದೆ ಅಂತ ಗೊತ್ತಾಯ್ತು. ಹಾಗೆ ಗಮನ ಇಟ್ಟು ಕೇಳಿ, ಒಂದು ಕತೆ ಹೇಳ್ತೀನಿ.
Talk to me, numbers never lie, add it up, that's me. Talk to me, numbers never lie, add it up, that's me.
ಸಾಂಸ್ಕೃತಿಕ ನಗರಿ Mysuru ಇನಲ್ಲಿ ಎಂಡಿಎಂಎ ಮಾದಕ ಡ್ರಗ್ಸ್ ಪತ್ತೆಯಾಗಿದೆ. ಖಚಿತ ಮಾಹಿತಿ ಮೇರೆಗೆ ಸಿಸಿಬಿ ಪೊಲೀಸರು ದಾಳಿ ನಡೆಸಿ ಉದಯಗಿರಿ ಠಾಣಾ ವ್ಯಾಪ್ತಿಯ ಮೂನ್ ಬಗ್ಸ್ ಕೆಫೆ ಬಳಿ ರೇಡ್ ಮಾಡಿದ್ದಾರೆ. ಅಮೀರ್ ಖಾನ್, ಸೈಯದ್ ಇಮ್ರಾನ್, ಮಹಮ್ಮದ್ ಬಂಧಿತರು ಅಂತ ಗೊತ್ತಾಗಿದೆ. ಆರೋಪಿಗಳಿಂದ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ಹನ್ನೊಂದು ಪಾಯಿಂಟ್ ಒಂಬತ್ತು ಸೊನ್ನೆ ಗ್ರಾಂ ತೂಕದ ಎಂಡಿಎಂಎ ಸೀಸ್ ಮಾಡಲಾಗಿದೆ. ಉದಯಗಿರಿ ಪೊಲೀಸ್ ಠಾಣೆಯಲ್ಲಿ ಇದೇ ವಿಚಾರವಾಗಿ ಪ್ರಕರಣ ಕೂಡ ದಾಖಲಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ದಿನದಿಂದ ದಿನಕ್ಕೆ ರೋಡ್ ರೇಜ್ ಪ್ರಕರಣಗಳು ಮುಂದುವರಿಯುತ್ತಲೇ ಇದೆ. ನೆಲಮಂಗಲದ Tumakuru ರಸ್ತೆ ಹೆದ್ದಾರಿಯಲ್ಲಿ ಕಾರನ್ನು ಅಡ್ಡಗಟ್ಟಿ ಕೆಳಗಿಳಿಯುವಂತೆ ಬೈಕ್ ಸವಾರ ದುರ್ವರ್ತನೆ ತೋರಿದ್ದಾನೆ. ಹೈವೇಯಲ್ಲಿ ಹೆಲ್ಮೆಟ್ನಿಂದ ಕಾರಿನ ಮಿರರ್ ಹೊಡೆದು ದಾಂಧಲೆ ನಡೆಸಿ ಕಾರು ಚಾಲಕನಿಗೆ ಅಸಭ್ಯ ಮಾತುಗಳಿಂದ ನಿಂದನೆ ಮಾಡಿದ್ದಾನೆ. ಇನ್ನು ಬೈಕ್ ಸವಾರನ ಅಸಭ್ಯ ದುರ್ವರ್ತನೆಯ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಮಾಡು ಮಾಡು, ಏನ್ ಮಾಡ್ತೀರಿ ಮಾಡು.
ನೊಂದ ಕುಟುಂಬವೊಂದು ಸಾವಿನಲ್ಲೂ ಸಾರ್ಥಕತೆ ಮೆರೆದಿದೆ. Chikkamagaluru ಜಿಲ್ಲೆ ಕೊಪ್ಪ ತಾಲೂಕಿನ ಮೂವತ್ತೈದು ವರ್ಷದ ಮಂಜುನಾಥ್ ಎಂಬುವವರು ಆಟೋ ಅಪಘಾತದಲ್ಲಿ ಮೆದುಳು ನಿಷ್ಕ್ರಿಯಗೊಂಡಿತ್ತು. ಕೊಪ್ಪ ಮಣಿಪಾಲ್ನಲ್ಲಿ ಚಿಕಿತ್ಸೆ ಬಳಿಕವೂ ಮಂಜುನಾಥ್ ಸಾವು ಕಂಡರು. ಇಂದು ಮಂಜುನಾಥ್ ಅವರ ಹೃದಯ, ಕಿಡ್ನಿ, ಲಿವರ್ ಸೇರಿ ಅಂಗಾಂಗ ದಾನಕ್ಕೆ ಅವರ ಪತ್ನಿ ಅಪೂರ್ವ ಮುಂದಾಗಿದ್ದಾರೆ. ಅಪೂರ್ವ ಅವರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಪ್ರಶಂಸೆಗೆ ಒಳಗಾಗಿದೆ. Kolara ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ನಾಲ್ವರ ಮೇಲೆ ಹುಚ್ಚುನಾಯಿ ದಾಳಿ ನಡೆಸಿದೆ. ದೊಡ್ಡ ಇಗ್ಗಲೂರು, ದೊಡ್ಡ ಕಲ್ಲಹಳ್ಳಿ, ಗೊಲ್ಲಹಳ್ಳಿ ಗ್ರಾಮಗಳಲ್ಲಿ ಜನರ ಮೇಲೆ ಹುಚ್ಚುನಾಯಿ ದಾಳಿ ನಡೆದಿದ್ದು, ಪ್ರಭಾಸ್, ಕದಿರಪ್ಪ, ಇಂದಿರಮ್ಮ ಹಾಗೂ ಕೆಂಪಮ್ಮ ಎಂಬುವವರು ಹುಚ್ಚುನಾಯಿ ದಾಳಿಯಿಂದ ಮಾಲೂರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಪ್ರಭಾಸ್, ಇಂದಿರಮ್ಮ Kolara ದ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ನಾಯಿಗಳ ಹಾವಳಿ ತಪ್ಪಿಸುವಂತೆ ರಾಜನಹಳ್ಳಿ ಪಂಚಾಯಿತಿಗೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. Dharwad ದ ವಿವಿ ಆವರಣದ ವಸತಿ ನಿಲಯದಲ್ಲಿ ಕೋತಿಗಳ ಕಾಟಕ್ಕೆ ಹೆದರಿ ಯುವತಿಯೊಬ್ಬಳು ಕಟ್ಟಡದ ಮೇಲಿಂದ ಕೆಳಗೆ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾಳೆ. ವಸತಿ ನಿಲಯದ ಆವರಣದಲ್ಲಿ ಕೋತಿಗಳ ಸಂಖ್ಯೆ ಹೆಚ್ಚಾಗಿದ್ದು, ಅವುಗಳ ಉಪಟಳದಿಂದ ತಪ್ಪಿಸಿಕೊಳ್ಳಲು ಯುವತಿ ಪ್ರಯತ್ನಿಸಿದಾಗ ಈ ಅನಾಹುತ ಸಂಭವಿಸಿದೆ. ಕರ್ನಾಟಕ ವಿಶ್ವವಿದ್ಯಾಲಯ ಆವರಣವು ಅರಣ್ಯ ಪ್ರದೇಶದಂತಿದ್ದು, ಇಲ್ಲಿ ಕೇವಲ ಕೋತಿಗಳಷ್ಟೇ ಅಲ್ಲದೆ ಚಿರತೆಗಳ ಹಾವಳಿಯೂ ಕೂಡ ಹೆಚ್ಚಾಗಿದೆ. ಈ ಬಗ್ಗೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಅಬುಧಾಬಿಯ ಪ್ರತಿಷ್ಠಿತ ಬಿಗ್ ಟಿಕೆಟ್ ಲಾಟರಿಯಲ್ಲಿ Udupi ಮೂಲದ ಯುವಕನೊಬ್ಬ ಇಪ್ಪತ್ತು ಮಿಲಿಯನ್ ದೀರ್ಹಮ್ ಅಂದರೆ ಅಂದಾಜು ನಲವತ್ತೊಂಬತ್ತು ಕೋಟಿ ರೂಪಾಯಿ ಬಹುಮಾನ ಪಡೆದಿದ್ದಾನೆ. Udupi ಜಿಲ್ಲೆಯ ಉದ್ಯಾವರದ ಮೂವತ್ಮೂರು ವರ್ಷದ ಶಂತನು ಶೆಟ್ಟಿಗಾರ್ ಬಂಪರ್ ಲಾಟರಿ ಗಳಿಸಿದ್ದಾರೆ. ಕಳೆದ ಎಂಟು ವರ್ಷಗಳಿಂದ ಒಮನ್ ರಾಜಧಾನಿ ಮಸ್ಕತ್ನಲ್ಲಿ ಅಂಗಡಿ ವ್ಯಾಪಾರಸ್ಥಕ್ಕಾಗಿ ಕೆಲಸವನ್ನ ಮಾಡಿಕೊಂಡಿದ್ರು. ಈ ಟಿಕೆಟ್ ಅನ್ನು ಅವರು ತಮ್ಮ ಒಬ್ಬ ಸ್ನೇಹಿತನೊಂದಿಗೆ ಜಂಟಿಯಾಗಿ ಖರೀದಿಸಿದ್ದು, ಬಹುಮಾನದ ಮೊತ್ತವನ್ನು ಇಬ್ಬರು ಹಂಚಿಕೊಳ್ಳಲಿದ್ದಾರೆ. ಶಂತನು ಅವರು ಕಳೆದ ಡಿಸೆಂಬರ್ ಇಪ್ಪತ್ತೇಳರಂದು ಹೆಣ್ಣು ಮಗುವಿಗೆ ತಂದೆಯಾಗಿದ್ದು, ಮಗುವಿನ ಆಗಮನದ ಬೆನ್ನಲ್ಲೇ ಈ ಅದೃಷ್ಟ ಒಲಿದಿದೆ ಅಂತ ಹರ್ಷ ವ್ಯಕ್ತಪಡಿಸಿದ್ದಾರೆ. ಪಂಪ್ಸೆಟ್ ಕೇಬಲ್ ಕಳ್ಳತನ ಮಾಡ್ತಿದ್ದ ಖದೀಮರನ್ನ ಗ್ರಾಮಸ್ಥರು ಬೆನ್ನಹತ್ತಿದ್ದು, ಕಾರು ಹಾಗೂ ಕದ್ದ ಕೇಬಲ್ ರಾಶಿಯನ್ನ ಬಿಟ್ಟು ಖದೀಮರು ಎಸ್ಕೇಪ್ ಆಗಿದ್ದಾರೆ. ಈ ಘಟನೆ Haveri ತಾಲೂಕಿನ ಗುಯಿಲುಗುಂದಿ ಗ್ರಾಮದಲ್ಲಿ ನಡೆದಿದೆ. ರಾತ್ರಿ ವೇಳೆ ಖದೀಮರು ರೈತರ ಜಮೀನುಗಳಿಗೆ ನುಗ್ಗಿ ಪಂಪ್ಸೆಟ್ಗೆ ಹಾಕಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಕೇಬಲ್ಗಳನ್ನು ಕಳ್ಳತನ ಮಾಡಿ ಎಸ್ಕೇಪ್ ಆಗ್ತಾ ಇದ್ರು. ನಿನ್ನೆ ಊರ ಜನರ ಕೈಗೆ ಸಿಕ್ಕ ಹಿನ್ನೆಲೆ ಖದೀಮರು ಕಾರು ಹಾಗೂ ಕದ್ದ ಕೇಬಲ್ ವೈರ್ಗಳನ್ನು ಬಿಟ್ಟು ಪರಾರಿಯಾಗಿದ್ದಾರೆ. ಸದ್ಯ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Hassan ದ ಸಕಲೇಶಪುರ ಮೈದಾನಕ್ಕಾಗಿ ಪುರಸಭೆಯೇ ಇಪ್ಪತ್ತೊಂಬತ್ತು ಕುಂಟೆ ಜಾಗವನ್ನ ಆಕ್ರಮಿಸಿಕೊಂಡಿರುವಂತಹ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಕೋರ್ಟ್ ಮೆಟ್ಟಿಲೇರಿದ ವ್ಯಕ್ತಿಗೆ ಕೊನೆಗೂ ಜಯ ಸಿಕ್ಕಿದ್ದು, ಸರ್ಕಾರ ಪರಿಹಾರ ನೀಡಿ ಜಾಗವನ್ನ ಕಳೆದುಕೊಂಡವರ ಹೆಸರಿಗೆ ಖಾತೆ ಮಾಡಿಕೊಡುವಂತೆ ಆದೇಶಿಸಿದೆ. ಆದರೂ ಕೂಡ ರೂಲ್ಸ್ ಫಾಲೋ ಮಾಡದ ಅಧಿಕಾರಿಗಳ ವಿರುದ್ಧ ಜಾಗದ ಮಾಲೀಕ ನಂಜುಂಡ ಶೆಟ್ಟಿ ಪುತ್ರ ಅಭಿಜ್ಞಾನ್ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಪುರಸಭೆ ಅಧಿಕಾರಿಗಳಿಂದ ಅನ್ಯಾಯ ಆಗಿದೆ, ನಮಗೆ ಬರಬೇಕಿದ್ದ ಜಾಗ ಪರಿಹಾರ ನೀಡದ ಅಧಿಕಾರಿಗಳ ವಿರುದ್ಧ ದಾಖಲೆಯೊಂದಿಗೆ ಆರೋಪಿಸಿದರು. ಪತ್ನಿಯ ಶೀಲ ಶಂಕಿಸಿ ಪತಿಯಿಂದ ಪತ್ನಿ ಕೊಲೆ ಮಾಡಿರುವ ಘಟನೆ Chikkamagaluru ಜಿಲ್ಲೆಯ ಕಡೂರು ತಾಲೂಕಿನ ಬೀರೂರು ಪಟ್ಟಣದ ಕ್ಯಾಂಪ್ ಚೌಡೇಶ್ವರಿ ದೇಗುಲದ ಬಳಿ ನಡೆದಿದೆ. ಮೂವತ್ಮೂರು ವರ್ಷದ ಮಮತಾ ಮೃತ ದುರ್ದೈವಿ. ಪತಿ ಪತ್ನಿ ಇಬ್ಬರು ಕೂಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು. ಆದರೆ ಪತಿ ರಂಗನಾಥ್ ಆತನಿಗೆ ಪತ್ನಿ ಮೇಲೆ ನಂಬಿಕೆ ಇರಲಿಲ್ಲ. ಇಬ್ಬರ ಮಧ್ಯೆ ಪ್ರತಿನಿತ್ಯ ಜಗಳ ನಡೀತಾ ಇತ್ತು. ನಿನ್ನೆ ಕೋಪಗೊಂಡ ಪತಿ ಪತ್ನಿಯ ವೇಲ್ನಿಂದ ಕುತ್ತಿಗೆ ಬಿಗಿದು ಕೊಲೆ ಮಾಡಿದ್ದಾನೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಬೀರೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಸ್ಕೂಟರ್ ಬಸ್ ಡಿಕ್ಕಿಯಾಗಿ ಓರ್ವ ಯುವತಿ ಸಾವನ್ನಪ್ಪಿದ್ದಾಳೆ. ಮಂಗಳೂರಿನ ನಂತೂರು ಸರ್ಕಲ್ ಬಳಿ ದುರಂತ ನಡೆದಿದ್ದು, ಇಪ್ಪತ್ತಾರು ವರ್ಷದ ದೀಪ್ತಿ ಎಂಬಾಕೆ ದುರಂತ ಅಂತ್ಯ ಕಂಡಿದ್ದಾಳೆ. ಶಿವಬಾಗ್ ಕಡೆಯಿಂದ ವಮಂಜೂರ್ಗೆ ತೆರಳುತ್ತಿದ್ದ ವೇಳೆ ದೀಪ್ತಿಗೆ ನಂತೂರು ಬಳಿ ಖಾಸಗಿ ಬಸ್ ಸ್ಕೂಟರ್ಗೆ ಡಿಕ್ಕಿ ಹೊಡೆದಿದೆ. ಈ ವೇಳೆ ಬಸ್ ಆಕೆಯ ಹೊಟ್ಟೆಯ ಮೇಲೆ ಹರಿದಿದ್ದು, ಗಂಭೀರ ಗಾಯಗೊಂಡಿದ್ದ ದೀಪ್ತಿಗೆ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ಈ ವೇಳೆ ಮಾರ್ಗ ಮಧ್ಯೆ ಯುವತಿ ಸಾವನ್ನಪ್ಪಿದ್ದು, ಖಾಸಗಿ ಬಸ್ನ ವೇಗದ ಚಾಲನೆಯೇ ದುರಂತಕ್ಕೆ ಕಾರಣ ಅಂತ ದೀಪ್ತಿ ಸಂಬಂಧಿಕರು ಕದ್ರಿ ಠಾಣೆ ಎದುರು ಪ್ರತಿಭಟನೆ ನಡೆಸಿದ್ದಾರೆ.
ಕೋರ್ಟ್ನಲ್ಲಿ ಗಂಡ ಹೆಂಡತಿ ಗಲಾಟೆ ಕೇಸ್ ನಡೆಯುತ್ತಿದ್ದಾಗಲೇ ಪತಿ ತಿಗಣೆ ಔಷಧಿ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. Bagalkote ಯ ಬನಹಟ್ಟಿ ಕೋರ್ಟ್ನಲ್ಲಿ ಘಟನೆ ನಡೆದಿದ್ದು, ಪತಿ ಯಾಕೂಬ್ ದೊಡ್ಡಮನಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಗಂಡ ಹೆಂಡತಿ ನಡುವೆ ಜಗಳವಾಗಿ ಪರಿಹಾರಕ್ಕೆ ಪತ್ನಿ ಮಾಲವ ಎಂಬಾಕೆ ಕೋರ್ಟ್ ಮೆಟ್ಟಿಲೇರಿದ್ಲು. ಇಂದು ಕೇಸ್ನ ಮೊದಲ ವಿಚಾರಣೆ ನಡೀತಾ ಇತ್ತು. ಈ ವೇಳೆ ನ್ಯಾಯಾಧೀಶರ ಎದುರೇ ಪತಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಸದ್ಯ ಹೆಚ್ಚಿನ ಚಿಕಿತ್ಸೆಗಾಗಿ ಯಾಕೂಬನ್ನ ಜಮಖಂಡಿ ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. Haveri ಜಿಲ್ಲೆಯ ಹಾನಗಲ್ ತಾಲೂಕಿನ ಅಕ್ಕಿಆಲೂರು ಪಟ್ಟಣದಲ್ಲಿ ಕುಮಾರ ಶಿವಯೋಗಿಗಳು ಮತ್ತು ಚನ್ನವೀರ ಸ್ವಾಮೀಜಿಗಳ ಪುಣ್ಯ ಸ್ಮರಣೆ ಹಾಗೂ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ನಡೆಯಿತು. ಉತ್ಸವದ ಪ್ರಯುಕ್ತ ಸಹಸ್ರಾರು ಮಹಿಳೆಯರಿಂದ ರೊಟ್ಟಿ ಜಾತ್ರೆ ನಡೆಸಲಾಯಿತು. ಮಹಿಳೆಯರು ರೊಟ್ಟಿ ಮತ್ತು ಬುತ್ತಿ ಕಟ್ಟಿಕೊಂಡು ಮೆರವಣಿಗೆ ಮೂಲಕ ಚನ್ನವೀರೇಶ್ವರ ವಿರಕ್ತ ಮಠಕ್ಕೆ ರೊಟ್ಟಿ ಬುತ್ತಿ ನೀಡಿದರು. ಎರಡು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಅಕ್ಕಿಆಲೂರು ಉತ್ಸವದಲ್ಲಿ ಭಾಗಿಯಾಗಿ ಮೆರುಗು ಹೆಚ್ಚಿಸಿದ್ದಾರೆ.
ರೊಟ್ಟಿ ಉತ್ಸವದ ಸಲುವಾಗಿ ರೊಟ್ಟಿ ತಗೊಂಡು ಮಠಕ್ಕೆ ಹೋಗಿ ಕೊಟ್ಟು ಅಲ್ಲಿ ಒಂದು ಬಾನ್ ಎಲ್ಲ ಹೆಣ್ಮಕ್ಳು ಒಂದು ಒಳ್ಳೆ ಬಾಂಧವ್ಯ ಬೆಸೀತು. ನಾವು ಇಲ್ಲಿ ಯಾವುದೇ ಜಾತಿ ಪಂಥ ಮತ ಎನ್ನದೆ ಎಲ್ಲ ಹೆಣ್ಣು ಮಕ್ಕಳು ಸೇರಿ ಎಲ್ಲ.
ಹೋಗೋಣ ಅಂತಂದು ಮತ್ತು ಅಜ್ಜಾರು ಏನಾದ್ರು ನೀವು ಪ್ರತಿ ಮನೆಯಿಂದ ನಿಮಗೆ.
ಮಾರ್ಕ್ ಸಿನಿಮಾ ಸಕ್ಸಸ್ ಆಗ್ತಿದ್ದಂತೆ ಕಿಚ್ಚ ಸುದೀಪ್ ಟೆಂಪಲ್ ರನ್ ಶುರು ಮಾಡಿದ್ದಾರೆ. ಇಂದು Mysuru ಇನ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿದ ಸುದೀಪ್ ದೇವಿಯ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು. ಸುದೀಪ್ ದೇವಸ್ಥಾನಕ್ಕೆ ಆಗಮಿಸುತ್ತಿದ್ದಂತೆ ಅಭಿಮಾನಿಗಳು ಗುಂಪು ಗುಂಪಾಗಿ ಆಗಮಿಸಿದ್ರು. ಇದೇ ವೇಳೆ ಸೆಲ್ಫಿಗೆ ಫ್ಯಾನ್ಸ್ ಮುಗಿಬಿದ್ದಿದ್ದಾರೆ. ಈ ವೇಳೆ ಸುದೀಪ್ಗೆ ಪಾಲಿಕೆ ಸದಸ್ಯ ಲೋಕೇಶ್ ಪ್ರಿಯಾ ಸಾಥ್ ನೀಡಿದರು. ಇದಾಗಿತ್ತು ಇವತ್ತಿನ ಮೂವತ್ತು ಜಿಲ್ಲೆಯ ಮೂವತ್ತು ಸುದ್ದಿಗಳು. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ದೊಡ್ಡ ಮನೆ ಬಿರಿಯಾನಿ ಮಸಾಲ.